ಸ್ವಲ್ಪ ಸ್ವಲ್ಪ ಎಲ್ಲರೂ ಕೊಡಿ. ಇವತ್ತು ಹಲವಾರು ಜನರು ಇಲ್ಲಿ ಬಂದಿದ್ದಾರೆ. ನಾವು ಈ ಅಭಿಯಾನ ಮಾಡೋದಕ್ಕೆ ಪೊಲೀಸರಿಗೆ ಹೇಳಿದ್ವಿ. ಯಾಕೆಂದ್ರೆ ನಮಗೆ ಇಲ್ಲಿದ್ದಂಥ ಗೂಂಡಾಗಳು ಕಳೆದ ಬಾರಿ ನಮ್ಮ ಮೇಲೆ ಮುಗಿಬಿದ್ದು ನಮ್ಮ ಮೇಲೆ ಬನ್ನಿ ಸರ್, ನಮ್ಮ ಮೇಲೆ ಹಲ್ಲೆ ಮಾಡಿದ್ರು, ನಮ್ಮ ಮೇಲೆ ದೌರ್ಜನ್ಯವನ್ನು ಮಾಡಿದ್ರು,
ಏನು ಅಲ್ಲೇ ಆಗಿಲ್ಲ.
ದೈಹಿಕ ಹಲ್ಲೆಯನ್ನ ಮಾಡಿದ್ರು.
ಹೋಗುವ ಮತ್ತೆ. ಇರಲಿ ಇರಲಿ,
ಮತ್ತೆ ಅದ್ರ ಬಗ್ಗೆ ದೂರು ಕೊಟ್ಟಂತ ಸಂದರ್ಭದಲ್ಲಿ ಇವ್ರಿಗೆ ಹಲ್ಲೆನೇ ಆಗಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಹಾಕಿದ್ರು, ಬಿ ರಿಪೋರ್ಟ್ ಅನ್ನ
ಲೈವ್ ವಿಡಿಯೋ ಸಾಕ್ಷಿ ಇದ್ರು.
ಇಲ್ಲ ಪರವಾಗಿಲ್ಲ.
ಹಾಕಿದ್ರು. ಸೊ ಆ ಹಿನ್ನೆಲೆಯಲ್ಲಿ ಪೊಲೀಸರಿಗೆ ಒಂದು ಮಾತನ್ನ ಹೇಳಬೇಕು, ಪೊಲೀಸರಿಗೆ ವಿಚಾರವನ್ನ ತಿಳಿಸಿ, ಇದೊಂದು ಭಾರಿ ಅಕ್ರಮ ದಂಧೆ, ಖಾಸಗಿ ವ್ಯಕ್ತಿಗಳನ್ನ ಇಟ್ಕೊಂಡು ನಡೆಸ್ತಾ ಇರ್ತಕ್ಕಂಥ ದಂಧೆ ಇದು. ಹಾಗಾಗಿ ಪೊಲೀಸರಿಗೆ ಮಾಹಿತಿ ಕೊಟ್ಟು ಬರಬೇಕು ಅಂತ ಹೇಳಿ ನಾವು ಇವತ್ತು ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟು ಅಭಿಯಾನವನ್ನು ನಡೆಸೋದಕ್ಕೆ ಬಂದಿದ್ದೀವಿ. ಒಂದು 20-30 ಜನರು ನಮ್ಮ ಪಕ್ಷದ ಸೈನಿಕರು ಇಲ್ಲಿದ್ದೀವಿ. ನಾವು ಬಹುತೇಕವಾಗಿ ಹೊಡೆದಿದ್ದಾರೆ. ನಾವು ಭ್ರಷ್ಟರು, ನೀಚರು, ರೌಡಿಗಳು, ಸಮಾಜಘಾತಕರು ಹಲವಾರು ಸಂದರ್ಭಗಳಲ್ಲಿ ನಮ್ಮ ಮೇಲೆ ಕೈ ಮಾಡಿದ್ದಾರೆ. ಆದರೆ ನಮ್ಮ ಪಕ್ಷದ ಯಾವೊಬ್ಬ ವ್ಯಕ್ತಿಯು ಇದುವರೆಗೂ ಅಂತಹ ಯಾವೊಬ್ಬ ಹುಚ್ಚ ನಾಯಿಗಳ ವಿರುದ್ಧ ಕೈ ಮಾಡಿದ. ನಾವು ನಮ್ಮ ದೃಷ್ಟಿಯಲ್ಲಿ ಅವರೆಲ್ಲ ಹುಚ್ಚ ನಾಯಿಗಳು. ಮನುಷ್ಯರಾಗಿದ್ರೆ ಮನುಷ್ಯರ ತರ ವರ್ತನೆ ಮಾಡ್ತಾರೆ, ಮನುಷ್ಯರನ್ನ ಮನುಷ್ಯರ ತರ ನೋಡ್ತಾರೆ. ಆದ್ರೆ ಹುಚ್ಚು ಕಳೆದಿರೋ ಹುಚ್ಚು ನಾಯಿಗಳು ಮನೆಯಿಂದ ಅಪ್ಪ ಅಮ್ಮ ಕುಟುಂಬದವರು ಏ ನಾಯಿ ನಿನ್ ಮನೆ ಬಿಟ್ಟು ಹೋಗು ಅಂತ ಹೇಳಿ ಹೊರ ಹಾಕಿರ್ತಕ್ಕಂಥ ನಾಯಿಗಳು ಬಂದು ಮಾಡ್ತಕ್ಕಂಥ ಕೆಲಸ ಅದು. ಹಾಗಾಗಿ ಅಂತ ನಾಯಿಗಳ ವಿರುದ್ಧ ನಮ್ಮ ಹೋರಾಟ ಅಲ್ಲ. ನಮ್ಮ ಹೋರಾಟ ಏನಿದ್ರು ಕೋಟ್ಯಾಂತರ ಕನ್ನಡಿಗರಿಗೆ, ಕೋಟ್ಯಾಂತರ ರಾಜ್ಯ ಜನರಿಗೆ ಅನ್ಯಾಯ ಮಾಡ್ತಾ ಇರತಕ್ಕಂಥ ಇಂಥ ಭ್ರಷ್ಟ ಆಡಳಿತ ವ್ಯವಸ್ಥೆಯ ವಿರುದ್ಧ ನಮ್ಮ ಹೋರಾಟ ಅಂತ ಹೇಳಿ ನಾವು ಅಂತ ನಾಯಿಗಳ ವಿರುದ್ಧ ಕೈ ಮಾಡ್ತಾ ಇಲ್ಲ. ಅದು ಸರ್ಕಾರಿ ಅಧಿಕಾರಿಗಳಾಗಿರ್ಲಿ, ಈಗ ನಾನು ಹೇಳ್ದಾಗೆ ಹುಚ್ಚು ನಾಯಿಗಳಾಗಿರ್ಲಿ, ಯಾರದೇ ವಿರುದ್ಧ. ಇವತ್ತು ಅಷ್ಟೇ ನಾವು ಬಹಳ ಶಾಂತಿಯುತವಾಗಿ ಒಳಗಡೆ ಹೋಗಿ ಈಗ ಏನೆಲ್ಲ ನಮ್ಮ ಅಭಿಯಾನದ ಭಾಗವಾಗಿ ಒಂದು ಚೆಕ್ ಲಿಸ್ಟ್ ಇರುತ್ತೆ, ಒಂದು ಸಾರ್ವಜನಿಕ ಕಚೇರಿನಲ್ಲಿ ಏನೆಲ್ಲ ಇರಬೇಕು, ಮತ್ತೆ ಅವರು ಅವ್ರೇನು ಕರ್ತವ್ಯ ಮಾಡ್ತಾ ಇದ್ದಾರೆ, ಏನು ಯಾವ ರೀತಿಯಾಗಿ ಇಲ್ಲಿ ವಸೂಲಿ ಕಾರ್ಯವನ್ನ ನಡೆಸ್ತಾ ಇದ್ದಾರೆ ಅನ್ನೋದನ್ನ ಅವರು ನಮ್ಗೆ ಹೇಳಿರ್ತಕ್ಕಂಥ ಅಧಿಕಾರಿಗಳು. ನಾವು ಒಂದು ಜನರು ಅಲ್ಲಿ ಒಳಗಡೆ ಹೋಗಿ ಅವ್ರನ್ನ ವಿಚಾರ ಮಾಡ್ತೀವಿ. ಲೈವ್ ಮಾಡ್ತಾ ಇರೋ ನಮ್ಮ ಜೊತೆಗೆ ಬನ್ನಿ. ನಾವು ಒಂದಷ್ಟು 2-3 ಜನ ಅಷ್ಟೇ ಮಾತಾಡ್ತೀವಿ, ಮಿಕ್ಕವ್ರು ಯಾರು ಮಾತಾಡಬೇಡಿ, ಮತ್ತೆ ಯಾರ ಹತ್ರನೂ ಚರ್ಚೆಗೆ ಹೋಗ್ಬೇಡಿ. ಯಾರಾದ್ರೂ ಚರ್ಚೆ ಮಾಡಿದ್ರೆ ಹೌದಣ್ಣ ನಿಮಗೂ ಒಳ್ಳೇದ್ ಮಾಡಕ್ ಬಂದಿದ್ದೀವಿ, ಈ ನಾಡನ್ನ ಕಾಪಾಡೋದಕ್ಕೆ ಬಂದಿದ್ದೀವಿ, ಈ ರಾಜ್ಯವನ್ನ ಉಳಿಸ್ಕೊಳ್ಳೋದಕ್ಕೆ ಬಂದಿದ್ದೀವಿ. ನಾಳೆ ನಿಮ್ಮ ಮಕ್ಕಳು, ನಿಮ್ಮ ಅಕ್ಕ ತಂಗಿಯರು, ನಿಮ್ಮ ಅಣ್ಣ ತಮ್ಮಂದಿರು, ಮುಂದೆ ಬರ್ತಕ್ಕಂಥ ನಮ್ಮ ಮಕ್ಕಳ ಭವಿಷ್ಯವನ್ನ ಚೆನ್ನಾಗಿರ್ಬೇಕು ಅಂದ್ರೆ ಒಂದು ಒಳ್ಳೆಯ ರಾಜ್ಯವನ್ನ, ನಾಡನ್ನ ಕಟ್ಟೋದಕ್ಕೆ ನಾವು ಬಂದಿದ್ದೀವಿ. ಇನ್ನೊಂದು ವಿಚಾರ ಹೇಳ್ಬೇಕು, ಇಲ್ಲಿ ಯಾರೆಲ್ಲ ಹೋರಾಟ ಮಾಡೋದಕ್ಕೆ ಬರ್ತಾರೋ ಅವ್ರಿಗೆಲ್ಲ ಒಂದು ರೇಟ್ ಫಿಕ್ಸ್ ಮಾಡ್ತಾರಂತೆ ಹೋರಾಟಗಾರರಿಗೆ. ಪಾಪ ನಮ್ಮ ಮಹೇಶ್ಗೆ ರೇಟ್ ಫಿಕ್ಸ್ ಮಾಡ್ಕೊ ಅಂತ ಹೇಳಿ ಅವನಿಗೆ 4-5 ವರ್ಷಗಳಿಂದ ಆತನಿಗೆ ದುಂಬಾಲ್ ಬಿದ್ದಿದ್ದಾರಂತೆ, ನೀನೊಂದು ರೇಟ್ ಫಿಕ್ಸ್ ಮಾಡ್ಕೋ, ಸುಮ್ಮನೆ ಇರು ಅಂತ. ಸೊ ಆತನಿಗೆ ರೇಟ್ ಫಿಕ್ಸ್ ಮಾಡ್ಕೊಳ್ಳೋ ಹೋರಾಟ Krs ಪಕ್ಷದ ಹೋರಾಟ ಅಲ್ಲ. Krs ಪಕ್ಷದ ಹೋರಾಟ ಜನಪರವಾದ ಹೋರಾಟ
Krs ಪಕ್ಷಕ್ಕೆ, Krs ಪಕ್ಷಕ್ಕೆ.
ಮತ್ತು ನಮ್ಮದು ಕೇವಲ ನ್ಯಾಯದ ಪರವಾದ ಹೋರಾಟ. ನಮ್ಮ ಬೇಡಿಕೆ ಇವ್ರು ಕೊಡ್ತಕ್ಕಂಥ ಜುಜುಬಿ ಕಾಸಲ್ಲ, ನಮ್ಮ ಬೇಡಿಕೆ ನ್ಯಾಯ. ನ್ಯಾಯಕ್ಕೆ ನ್ಯಾಯವೇ ಸರಿಸಮಾನ, ನ್ಯಾಯಕ್ಕೆ ಇನ್ಯಾವುದು ಸರಿಸಮಾನ ಅಲ್ಲ ಅಂತ ತಿಳ್ಕೊಂಡು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು Krs ಪಕ್ಷ. ಹಾಗಾಗಿ ನಾವು ಜನಪರವಾದ ಹೋರಾಟವನ್ನ, ಜನರಿಗೆ ಈ ರಾಜ್ಯವನ್ನ, ಈ ನಾಡನ್ನ ಕಟ್ಟತಕ್ಕಂಥ ಹೋರಾಟವನ್ನ ಇದು ಮಾಡ್ತಾ ಇರುವಂಥದ್ದು. ಹಾಗಾಗಿ ಎಲ್ರೂ ಅಂತ ಹುಚ್ಚುನಾಯಿಗಳು ಬಂದಿದ್ರು ಅವರನ್ನು ಸಹಕರಿಸಲಿ ಅಂತ ಕೇಳ್ಕೊತಾ ನಾವೀಗ ಒಳಗಡೆ ಹೋಗೋಣ.